ಡಿ ಕೆ ಶಿವಕುಮಾರ್ ಮೀಡಿಯಾಗಳವರಿಗೆ ವಾರ್ನಿಂಗ್ ಕೊಟ್ಟಿದ್ರು. ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ದಾರೆ, ನಿಮಗೆ ಬೇರೆ ಕೆಲಸ ಇಲ್ವೇನ್ರಿ? ಬೇರೆ ಕೆಲಸ ಬೇಕಾದಷ್ಟಿದೆ ರೀ, ಅದನ್ನು ಪ್ರಶ್ನೆ ಮಾಡಿ ಯಾತಕ್ಕೆ ಈ ವಿಚಾರ ಇಟ್ಕೊಂಡು ಪದೇ ಪದೇ ಕೇಳ್ತೀರಿ ಅಂತೇಳಿ ಕೃಷ್ಣ ಬೈರೇಗೌಡರು ಮೀಡಿಯಾಗಳ ಲೋಗೋಗಳ ಮುಂದೆ ಹೇಳ್ತಾ ಇದ್ದಾರೆ.
ದಲ್ಲಿ ನೀವು ಮಾತಾಡ್ದಂಗೆ ಒಬ್ಬೊಬ್ರು ಮಾತಾಡ್ತಾರೆ, ಅವ್ರವ್ರ ಸ್ವಾತಂತ್ರ್ಯ, ಅದ್ರ ಬಗ್ಗೆ ನಾವೇನ್ ಹೇಳ್ಬೇಕು? ಏನಾದ್ರೂ ಇವತ್ತು ಪಬ್ಲಿಕ್ ಇಶ್ಯೂಸ್ ಬಗ್ಗೆ ಮಾತಾಡಿ, ರೈತರ ಸಮಸ್ಯೆ ಮಾತಾಡಿ. ಈಗ ಏನಾಗ್ತಾ ಇದೆ, ನಮ್ಮ ಮೇಕೆದಾಟು ನೀರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ತಮಿಳುನಾಡ್ದು ಅರ್ಜಿ ವಜಾ ಆಗಿದೆ, ಅರ್ಜಿ ವಜಾ ಆಗಿದೆ. ಕೇಂದ್ರ ಸರ್ಕಾರದವರು ಕೂಡಲೇ ನಮಗೆ ಮೇಕೆದಾಟಿನಲ್ಲಿ ಅಣೆಕಟ್ಟೆ ಕಟ್ಟೋದಿಕ್ಕೆ ಅವಕಾಶ ಕೊಡಬೇಕು, ಕೊಡ್ತಾ ಇಲ್ಲ. ಹಾಗಾದ್ರೆ ನಿಮ್ಮ ಉದ್ದೇಶ ಏನು? ಆ ಇಶ್ಯೂನ ಮುಚ್ಚಾಕಿ ಕೇಂದ್ರ ಸರ್ಕಾರವನ್ನ ರಕ್ಷಣೆ ಮಾಡೋದು ನಿಮ್ಮ ಉದ್ದೇಶನಾ? ಅದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ ಇವತ್ತು? ಯಾಕೆ ಕೇಂದ್ರ ಸರ್ಕಾರದವರು ಮೇಕೆದಾಟು ವಿಷಯದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ? ಮಹದಾಯಿಗೆ ನಾವು ಅಲ್ಲಿ ನೀರನ್ನ ಎತ್ತುವಳಿ ಮಾಡೋದಕ್ಕೆ ಅರ್ಜಿ ಕೊಟ್ಟಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಕೊಟ್ಟಿದ್ದೇವೆ. ಎರಡ್ ಸಾವಿರದ ಹತ್ತೊಂಬತ್ತು ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ. ಬರೀ ಒಂದು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ಗೋಸ್ಕರ ಕೇಂದ್ರ ಸರ್ಕಾರದವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವತ್ತವರೆಗೂ ಪೆಂಡಿಂಗ್ ಇಟ್ಕೊಂಡು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡೋದಿಲ್ಲ ಮಾಧ್ಯಮದಲ್ಲಿ? ಇದು ರಾಜ್ಯದ ಅನ್ನದ ವಿಷಯ ಹೌದಾ ಇಲ್ವಾ? ಜನಗಳ ಜೀವನದ ವಿಷಯ ಹೌದಾ ಇಲ್ವಾ? ಇದು ಯಾಕೆ ಚರ್ಚೆ ಮಾಡೋದಿಲ್ಲ? ಅದೇ ನಮ್ಗೆ ಅಪ್ಪರ್ ಭದ್ರಾ ಯೋಜನೆಗೆ ಸೆಂಟ್ರಲ್ ಗವರ್ಮೆಂಟ್ ಐದ್ ಸಾವಿರ ಮುನ್ನೂರು ಕೋಟಿ ಕೊಡಬೇಕು. ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ, ಪಾರ್ಲಿಮೆಂಟ್ ಅಲ್ಲಿ ಬಜೆಟ್ ಪಾಸ್ ಆಗಿದೆ. ಐದ್ ಸಾವಿರ ಮುನ್ನೂರು ಕೋಟಿಯಲ್ಲಿ ಐವತ್ ಮೂರು ಪೈಸಾ ಬಂದಿಲ್ಲ ರಾಜ್ಯಕ್ಕೆ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ? ಈ ತರದ್ದು ಜನ ನಮ್ಮ ರಾಜ್ಯದ ಹೊಟ್ಟೆಪಾಡಿನ ವಿಷಯಗಳನ್ನ ಚರ್ಚೆ ಮಾಡೋದು ಬಿಟ್ಟು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಕರ್ನಾಟಕವನ್ನ ತುಳಿತಾ ಇದೆ, ಅನ್ಯಾಯ ಮಾಡ್ತಾ ಇದೆ. ಇದನ್ನ ಎಲ್ಲೋ ಒಂದು ಕಡೆ ಬಚ್ಚಿಡೋದಕ್ಕೋಸ್ಕರ ಇಶ್ಯೂಗಳನ್ನ ಡೈವರ್ಟ್ ಮಾಡಿ, ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡಿ, ನಿಜವಾದಂತಹ ಹೊಟ್ಟೆಪಾಡಿನ ವಿಷಯಗಳನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಚರ್ಚೆಗಳಾಗ್ತಾ ಇದೆಯಾ? ಇವತ್ತು ಮೆಕ್ಕೆಜೋಳ ಬೆಲೆ ಕುಸಿದಿದೆ. ಕೇಂದ್ರ ಸರ್ಕಾರದವರು ಎಂ ಎಸ್ ಪಿ ಘೋಷಣೆ ಮಾಡಿದ್ದಾರೆ. ಯಾಕೆ ಎಂ ಎಸ್ ಪಿ ಪ್ರಕಾರ ಪ್ರೊಕ್ಯೂರ್ಮೆಂಟ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ? ಕರ್ನಾಟಕಕ್ಕೆ ಬರ್ತಾರೆ, ನೂರೊಂದು ಸುಳ್ಳು ಹೇಳ್ಬಿಟ್ಟು ಹೋಗ್ತಾರೆ. ಎಂ ಎಸ್ ಪಿ ಘೋಷಣೆ ಮಾಡಿರೋದು ಯಾರು ಮೆಕ್ಕೆಜೋಳಕ್ಕೆ? Central government M S P ಘೋಷಣೆ ಮಾಡಿದ್ದಾರೆ. ಎಂ ಎಸ್ ಪಿ ಘೋಷಣೆ ಮಾಡಿದ ಮೇಲೆ ಅನುಷ್ಠಾನ ಯಾರು ಮಾಡಬೇಕು? ಎಂ ಎಸ್ ಪಿ ಅನ್ನ ಸೆಂಟ್ರಲ್ ಗವರ್ಮೆಂಟ್ ಮಾಡಬೇಕು. ಇವತ್ತು ಕರ್ನಾಟಕದವರು ನಾವು ಪ್ರೊಕ್ಯೂರ್ ಮಾಡ್ಲಿಕ್ಕೆ ಕೇಳಿದ್ರೆ ಪ್ರೊಕ್ಯೂರ್ಮೆಂಟ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಇದು ರೈತರಿಗೆ ಅನ್ಯಾಯ ಅಲ್ವಾ?
ಈ ವಿಚಾರ ಸಂಸದರಿಗೂ ಬಿಜೆಪಿ ಸಂಸದರ ವೈಫಲ್ಯ ಕಾಣಿಸುತ್ತೆ.
ಖಂಡಿತವಾಗಿ ಬಿಜೆಪಿ ಸಂಸದರಷ್ಟೇ ಅಲ್ಲ, ಇಡೀ ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಬಾಯಿ ಕೈ ಎಲ್ಲ ಮುಚ್ಕೊಂಡು ಕೂತ್ಕೊಂಡು ಅನ್ಯಾಯ ಇವರಿಂದಾನೇ, ಬಿಜೆಪಿಯಿಂದಾನೇ ಆಗ್ತಾ ಇದೆ. ನಾಳೆ ಆಗುತ್ತೋ ಬಿಡುತ್ತೋ ಕೆಲಸ, ಅಟ್ಲೀಸ್ಟ್ ಕರ್ನಾಟಕದ ಇಶ್ಯೂಗಳ ಪರವಾಗಿ ಧ್ವನಿ ಎತ್ತಬೇಕಲ್ಲ.
ಇಲ್ಲಿ ಸುಮ್ನೆ ಹೋಗಿ ರೈತರ ಜೊತೆ ಅಲ್ಲಿ ಏನು ಬೀದಿಯಲ್ಲಿ ನಾಟಕ ಮಾಡ್ತಾರೆ, ಅದ್ರ ಬದಲಿಗೆ ಹೋಗಿ ಮಂಜೂರು ಮಾಡಿಸ್ಕೊಂಡ್ ಬರ್ಲಿ ಡೆಲ್ಲಿಯಿಂದ. ನಾಟಕ ಮಾಡೋದು ಬಿಡ್ಲಿ. ಜೀವನ ಬರೀ ನಾಟಕ ಮಾಡ್ಕೊಂಡೆ ಕಾಲ ಕಳಿಯಕ್ ಆಗಲ್ಲ. ಜನಗಳ ನಿಜವಾದ ಇಶ್ಯೂನು ಸಾಲ್ವ್ ಮಾಡ್ಲಿ. ಅದನ್ನ ಮಾಡೋದ್ ಬಿಟ್ಟು ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರೆ ಈ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡಿ. ನಿಮ್ಗೆ ಬೇರೆ ವಿಷಯ ಆಸಕ್ತಿ ಇದೆ, ಅದನ್ನ ಚರ್ಚೆ ಮಾಡಿ, ಅದನ್ನ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಈ ವಿಷಯಗಳು ಯಾಕೆ ಚರ್ಚೆ ಆಗೋದಿಲ್ಲ? ಎಲ್ಲೋ ಒಂದು ಕಡೆ ಇದು ಸಾರ್ವಜನಿಕ ಹಿತದಲ್ಲಿ ಆಗ್ಬೇಕು ಅನ್ನೋದಷ್ಟೇ ನನ್ನ ಸಲಹೆ, ಮನವಿ.
ಡಿ ಕೆ ಶಿವಕುಮಾರ್ ಮೀಡಿಯಾಗಳವರಿಗೆ ವಾರ್ನಿಂಗ್ ಕೊಟ್ಟಿದ್ರು. ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ದಾರೆ, ನಿಮಗೆ ಬೇರೆ ಕೆಲಸ ಇಲ್ವೇನ್ರಿ? ಬೇರೆ ಕೆಲಸ ಬೇಕಾದಷ್ಟಿದೆ ರೀ, ಅದನ್ನು ಪ್ರಶ್ನೆ ಮಾಡಿ ಯಾತಕ್ಕೆ ಈ ವಿಚಾರ ಇಟ್ಕೊಂಡು ಪದೇ ಪದೇ ಕೇಳ್ತೀರಿ ಅಂತೇಳಿ ಕೃಷ್ಣ ಬೈರೇಗೌಡರು ಮೀಡಿಯಾಗಳ ಲೋಗೋಗಳ ಮುಂದೆ ಹೇಳ್ತಾ ಇದ್ದಾರೆ. ಮೀಡಿಯಾ ಲೋಗೋಗಳ ಮುಂದೆ ಹೇಳ್ತಾ ಇದ್ದಾರೆ. ಚೀಮಾರಿ ಆಗ್ತಾ ಇದ್ದಾರೆ ಮೀಡಿಯಾಗಳವರೇ. ರಾಜಕಾರಣಿಗಳು ನಿಮಗೆ ಚೀಮಾರಿ ಆಗ್ತಾ ಇದ್ದಾರ್ರೀ. ಸಂತೋಷ್ ಲಾಡ್ ಅವರು ಚೀಮಾರಿ ಆಗ್ತಾರೆ, ಕೃಷ್ಣ ಬೈರೇಗೌಡರು ಚೀಮಾರಿ ಆಗ್ತಾರೆ, ಸಿದ್ದರಾಮಯ್ಯನವರು ಚೀಮಾರಿ ಆಗ್ತಾರೆ, ಡಿ ಕೆ ಶಿವಕುಮಾರ್ ಅವರು ಚೀಮಾರಿ ಆಗ್ತಾರೆ. ನಿಮಗೆ ಒಂದು ಸ್ವಲ್ಪನಾದ್ರೂ ಪರಿಜ್ಞಾನ ಅನ್ನೋದೇ ಇಲ್ವಲ್ರಿ ನಿಮಗೆ? ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ವಾ ನಿಮಗೆ? ಅಟ್ಲೀಸ್ಟ್ ಸ್ವಾವಲಂಬನೆ, ಸ್ವಾಭಿಮಾನ, ಈ ನೈತಿಕತೆ ಏನೂ ಇಲ್ವಾ ನಿಮಗೆ? ಯಾತಕ್ರಿ ಈ ರೀತಿ ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂಥ ಕೆಲಸ ಮಾಡ್ತಾ ಇದ್ದೀರಿ? ಯಾತಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಸಾಕಪ್ಪ ಸಾಕು ಅನ್ನೋ ಮಟ್ಟಿಗೆ ಈ ರೀತಿ ಅಸಹ್ಯ ಮಾಡುವಂಥದ್ದು? ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳು ಭ್ರಷ್ಟರೇ. ಯಾವ ರಾಜಕಾರಣಿಗಳು ಶುದ್ಧ ಹಸ್ತರಲ್ಲ. ಕರ್ನಾಟಕದಲ್ಲಿರುವಂಥ ಎಲ್ಲ ರಾಜಕಾರಣಿಗಳು, ಎಲ್ಲ ಜನಪ್ರತಿನಿಧಿಗಳು ಭ್ರಷ್ಟಾಚಾರದಿಂದಲೇ ಅವರು ಮುಂದಕ್ಕೆ ಬಂದಿರುವಂಥದ್ದು. ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್ ನೂರ ಎಪ್ಪತ್ತೈದು ಪ್ಲಸ್ ಏನೋ ಇಪ್ಪತ್ತೆಂಟು ಸಂಸದರು ಎಲ್ಲರೂ ಸಹ ಆಲ್ಮೋಸ್ಟ್ ಜನಪ್ರತಿನಿಧಿಗಳು ಯಾರೂ ಸಹ ಶುದ್ಧ ಹಸ್ತರಲ್ಲ. ಅಂತಹ ಭ್ರಷ್ಟಾಚಾರದ ಏನು ದಾರಿನಲ್ಲಿ ಹಣ ಮಾಡ್ತಾ ಇರುವಂಥವ್ರು, ಇಂಥವರು ನಿಮ್ಮ ಮಾಧ್ಯಮಗಳನ್ನು ಗುರಿಯಾಗಿಸ್ಕೊಂಡು ನೇರವಾಗಿ ನಿಮಗೆ ಬೈತಾರೆ ಅಂತಂದರೆ ಸ್ವಲ್ಪನಾದರೂ ಮಾನವೀಯತೆ ಇರಬೇಕು, ಸ್ವಾಭಿಮಾನ ಇರಬೇಕು, ಸ್ವಲ್ಪನಾದರೂ ನಮ್ಮ ತನವನ್ನು ನಾವು ಉಳಿಸ್ಕೊಳ್ಬೇಕಲ್ಲ. ಎಷ್ಟು ಅಂತ ಹೇಳ್ಬೇಕ್ರಿ ನಿಮಗೆ, ಎಷ್ಟು ಅಂತ ಹೇಳಬೇಕು? ಸ್ವಲ್ಪನಾದರೂ ಹೌದಪ್ಪ, ನಮಗೆ ಪತ್ರಿಕೋದ್ಯಮ ನಮಗೆ ಗೌರವ ಕೊಟ್ಟಿದೆ, ಅದನ್ನು ಉಳಿಸ್ಕೊಳ್ಬೇಕು. ಇವರು ಕೃಷ್ಣ ಬೈರೇಗೌಡರು ಹೇಳ್ತಾ ಇರೋದು ಸತ್ಯ ಇದೆ, ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ರೈಸ್ ಮಾಡಬೇಕು ಅನ್ನೋದು ಬಿಟ್ಬಿಟ್ಟು ಮಾಧ್ಯಮಗಳು ಹೋಗಿ ರಾಜಕಾರಣಿಗಳ ಮುಂದೆ ಮೈಕಿಟ್ಟು ಆ ರಾಜಕಾರಣಿಗಳು ನಿಮಗೆ ಬೈದಾಗ ಏನೂ ಆಗಿಲ್ಲ ಅಂತೇಳಿ ಮುಖ ಒರೆಸ್ಕೊಂಡು ಬರ್ತೀರಲ್ಲ, ಮುಖ ಒರೆಸ್ಕೊಂಡು ಬರ್ತೀರಲ್ಲ, ಮತ್ತೆ ನಿಮ್ಮ ಬದ್ಧತೆ ಏನಾಯ್ತು ರೀ? ನಿಮ್ಮ ಬದ್ಧತೆ ಏನಾಯ್ತು? ಎಲ್ಲಿಯವರೆಗೂ ಬಂದು ನಿಂತಿದ್ದೀರಿ ನೀವು? ಹಾದಿ ಬೀದಿನಲ್ಲಿ ಮಾಧ್ಯಮದವರನ್ನ ಎಲ್ಲರೂ ಟೀಕೆ ಮಾಡುವಂಥ ಸ್ಥಿತಿಗೆ ತಂದ್ಕೊಂಡ್ಬಿಟ್ಟಿದ್ದೀರಲ್ಲ. ಕಿಂಚಿತ್ತಾದರೂ ನಿಮಗೆ ಕಿಂಚಿತ್ತಾದರೂ ಹೌದಪ್ಪ ನಾನು ನ್ಯಾಯ ಒದಗಿಸ್ತಾ ಇದ್ದೀನಿ ಅಂತೇಳಿ ಏನಾದರೂ ನಿಮಗೆ ಮನಸ್ಸಿನಲ್ಲಿ ಅನಿಸಿದಿದ್ರೆ ಈ ಪರಿಸ್ಥಿತಿಗೆ ನೀವು ಬರ್ತಾ ಇರಲಿಲ್ಲ, ಈ ಪರಿಸ್ಥಿತಿಗೆ ನೀವು ಬರ್ತಾ ಇರಲಿಲ್ಲ. ಮಾಧ್ಯಮದವರೇ ಎಚ್ಚೆತ್ಕೊಳ್ಳಿ, ಎಲ್ಲಿಯವರೆಗೂ ನೀವು ಇದೇ ಹಾದಿನಲ್ಲಿ ಹೋಗ್ತಿರೋ ಜನ ಈಗಾಗಲೇ ನಿಮ್ಮನ್ನು ರಿಜೆಕ್ಟ್ ಮಾಡಿದ್ದಾರೆ, ಟೋಟಲಿ ರಿಜೆಕ್ಟ್ ಮಾಡಿದ್ದಾರೆ. ಆದರೂ ಸಹ ನೀವು ಕಲಿತಾ ಇಲ್ಲ. ಯೂಟ್ಯೂಬರ್ಸ್ಗಳಿಗಿರುವಂತಹ ಬದ್ಧತೆ ನಿಮಗಿಲ್ಲ ರೀ. ಯೂಟ್ಯೂಬರ್ಸ್ ರೋಲ್ ಕಾಲ್ಗಳು ಮಾಡ್ಕೊಳ್ತಾ ಇದ್ದಾರಲ್ಲ, ಯೂಟ್ಯೂಬರ್ಸ್ ಅವ್ರು ಯಾರೋ ಗುಡ್ ನ್ಯೂಸ್ ಅನ್ನು ರೋಲ್ ಕಾಲ್ ಮಾಡಿದ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಫೈಲ್ ಆಗಿದೆಯಲ್ಲ, ಯೂಟ್ಯೂಬರ್ಸ್ಗಳ ಮೇಲೆ ಕೇಸ್ ಫೈಲ್ ಆಗ್ತಾ ಇದೆಯಲ್ಲ, ಅವರಿಗಿಂತ ಕಡೆಯಾಗಿ ಹೋಗ್ತಾ ಇದ್ದೀರಿ ನೀವು, ಅವರಿಗಿಂತ ಕಡೆಯಾಗಿ ಹೋಗ್ತಾ ಇದ್ದೀರಿ. ಒಟ್ಟಿನಲ್ಲಿ ರಾಜಕಾರಣಿಗಳಿಗೆ ನೀವು ಮಾಧ್ಯಮದವರು ಅಂತಂದರೆ ಕಾಮಿಡಿ ಪೀಸ್ಗಳಾಗೋಗಿದ್ದೀರಿ, ನೀವು ಒಂಥರ ವೇಸ್ಟ್ ಪೇಪರ್ ಥರ ಆಗೋಗಿದ್ದೀರಿ, ಒಂಥರ ಕೈ ಒರೆಸಿ ಬಿಸಾಕೋ ಥರ ಆಗೋಗಿದ್ದೀರಿ. ಈ ಹಂತಕ್ಕೆ ಬಂದಿರುವಂಥದ್ದು ನಿಮ್ಮ ತಪ್ಪುಗಳಿಂದಾಗಿ, ನೀವು ಮಾಡ್ತಾ ಇರುವಂತಹ ತಪ್ಪುಗಳಿಂದಾಗಿ. ಇನ್ನು ಮುಂದಾದರೂ ಜಾಗೃತರಾಗಿರಿ, ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳಿ, ಪತ್ರಿಕೋದ್ಯಮದ ಪಾವಿತ್ರತೆಯನ್ನು ಉಳಿಸ್ಕೊಳ್ಳಿ. ಇಲ್ಲದ ಹೋದರೆ ನೀವು ಇವತ್ತೇನು ಪತ್ರಕರ್ತರು ಪತ್ರಕರ್ತರು ಅಂತ ಇದ್ದೀರಲ್ಲ, ನಿಮ್ಮನ್ನು ದಾರಿಯಲ್ಲಿ ನೋಡಿದಾಗ ನಿಮ್ಮನ್ನು ನೋಡುವಂತಹ ರೀತಿಯೇ ಬೇರೆ ಆಗ್ತಾ ಇದೆ, ಆಗೋಗಿದೆ. ಮುಂದೆ ಅದಕ್ಕಿಂತ ಕೆಟ್ಟದಾಗಿ ಆಗುತ್ತೆ. ಎಚ್ಚೆತ್ಕೊಳ್ಳಿ ಪತ್ರಕರ್ತರೇ. ನೀವು ಪತ್ರಕರ್ತರು ಎಚ್ಚೆತ್ಕೊಳ್ದ ಹೋದರೆ ಈ ದೇಶವನ್ನು ಬಲಿಷ್ಠ ಮಾಡೋದಕ್ಕೆ ಆಗೋದಿಲ್ಲ. ನೀವು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ನಡ್ಕೊಳ್ಳೋದನ್ನು ಬಿಡದ ಹೋದರೆ ಈ ದೇಶ ವಿಚ್ ವಿನಾಶದ ಅಂಚಿಗೆ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.